ಆದ್ರ ಕಷ್ಟ ಸುಖ ಗೊತ್ತಾಗ್ತಿಲ್ಲ ನಿಮ್ಗೆ. ನಮ್ಮ ಲಕ್ಷ್ಮೀ ನಮ್ಮ ನಿಮ್ಗೂ ಕೂಡ ಹೇಗಿತ್ತು, ನಿಮ್ಮ ಆಗಿ ಆಸ್ಪತ್ರೆ ಆದ್ರಿಂದ ದಯಮಾಡಿ ಕಷ್ಟ ಸುಖಗಳನ್ನ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ ಏನೇ ಬರಲಿ, ಎಲ್ಲಿಯ ತರ ಹೋರಾಟ, ಎಲ್ಲಿಯ ತರ ಹೋರಾಟ. ಅಯ್ಯೋ ಅಯ್ಯಯ್ಯೋ ಅಯ್ಯೋ, ಏನೇ ಬರಲಿ ಏನೇ ಬರಲಿ ಏನೇ ಬರಲಿ, ಅಯ್ಯೋ ಅಯ್ಯೋ ಅಯ್ಯೋ. ನೋಡಿ, ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, ಇಲ್ಲ ತುಂಬಾ ಕಷ್ಟ ಉಗುರು ಬಿಸಿ ಎಂಬುದನ್ನು ನಡ್ತಾ ಬರ್ತಾ ಇದೀವಿ ಸ್ವಾಮಿ. ದಯಮಾಡಿ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, ದಯಮಾಡಿ ನಮಗೂ ಕೂಡ ಕನಿಷ್ಠ ಮಾಡಿ ನಮ್ಮ ಹೆಂಡತಿ ಮಕ್ಕಳ ಸಾಕಾಗಿ ದಾರಿ ಮಾಡ್ಕೊ ಸ್ವಾಮಿ. ಅಲ್ಲ ಸ್ವಾಮಿ, ನೀವು ಎಲ್ಲರಿಗೂ ಮಾಡ್ತಾ ಇದ್ದೀರಲ್ಲ ಸ್ವಾಮಿ, ನಾವು ನಿಮ್ ಕಣ್ಕಾಡ್ತಿಲ್ಲ ಸ್ವಾಮಿ. ನೀವು ವಿರೋಧ ಪಕ್ಷದ ನಾಯಕಿದ್ದಾಗ ಏನಂತ ಭರವಸೆ ಕೊಟ್ಟಿದ್ರಿ? ಏನ್ರಯ್ಯ, ನಾನು ಇವಾಗ ವಿರೋಧ ಪಕ್ಷದ ನಾಯಕ ಕಣ್ರಯ್ಯ, ನಾನು ಮುಖ್ಯಮಂತ್ರಿ ಆದ ತಕ್ಷಣ ನಿಮ್ಗೆಲ್ಲನೂ ಪರ್ಮಿಟ್ ಮಾಡ್ತೀನಿ ಅಂದ್ರೆ ಎಲ್ಲಿ ಸ್ವಾಮಿ ನಿಮ್ಮ ಮಾತು? ನಾಲ್ಗೆ ಉಳಿಸಿ ಸರ್, ನಿಮ್ಮ ನಿಮ್ಮ ಒಂದು ಮೈಸೂರಿಗೆ ನಿಮ್ಮ ಸ್ವಂತ ಸ್ಥಳಕ್ಕೆ ಬಂದು ನಾವು ಶ್ರೀರಂಗಪಟ್ಟಣದಿಂದ ರಂಗಿ ಪೂಜೆ ಮಾಡಿ ಇವತ್ತು ಪಾದಯಾತ್ರೆಗಳ ಮುಖಾಂತರ ಏಳು ದಿನಗಳಿಂದ ಕಾಲಿಲ್ಲ, ಕೈಯಿಲ್ಲ, ಕಣ್ಣಿಲ್ಲ ಬರ್ತಾ ಇದೀವಿ ಸ್ವಾಮಿ. ನೋಡಿದಂತೆ ನಡೆದ ಸರ್ಕಾರವಲ್ಲ ಇದು, ವಿಕಲಚೇತನರಿಗೆ ಅನ್ಯಾಯ ಮಾಡಿದ ಸರ್ಕಾರ ಇದು. ನುಡಿದಂತ ಸರ್ಕಾರವಲ್ಲ, ವಿಕಲಚೇತನರಿಗೆ ಅನ್ಯಾಯ ಸರ್ಕಾರ. ನಿಮ್ಮ ದೌರ್ಜನ್ಯಕ್ಕೆ, ನಿಮ್ಮ ದೌರ್ಜನ್ಯಕ್ಕೆ, ನಿಮ್ಮ ದೌರ್ಜನ್ಯಕ್ಕೆ ಅಲ್ಲ ಸ್ವಾಮಿ, ವಿಕಲಚೇತನರು ಎಲೆಕ್ಷನ್ ಬಂದಾಗ ಮಾತ್ರ ಡಿ ಸಿ ಸಾಹೇಬರು ಮೀಟಿಂಗ್ ಕರೆದಿ ಅರಿವು ಸಿಂಚನ ಎಲ್ಲರೂ ಪ್ರಜಾಪ್ರಭುತ್ವ ಹಬ್ಬವನ್ನು ಮಾಡಿ ವಿಕಲಚೇತನನ್ನು ಪ್ರಾರಂಭಿಸಿ ಎಲ್ಲರನ್ನೂ ಓಟ್ ಹಾಕ್ಸಿ ಅಂತ ಹೇಳ್ತಿಲ್ಲ ಸ್ವಾಮಿ. ಮನೆ ಮನೆಗೆ ತೆರಳಿ, ಮನೆ ಮನೆಗೆ ತೆರಳಿ ನೂರಕ್ಕೆ ನೂರು ಓಟ್ ಹಾಕ್ಸಿ ನಿಮ್ಗೆ ನಾವು ರಾಜ್ಯ ಸರ್ಕಾರದಿಂದ ಪ್ರಥಮವಾಗಿ ಪ್ರಶಸ್ತಿ ಪಡೆದ ಭಾರತದಲ್ಲಿ ಕರ್ನಾಟಕ ರಾಜ್ಯ ಫಸ್ಟ್ ಆಗಿದೆ ಕಣ್ರಿ ಸಿದ್ದರಾಮಯ್ಯ ಸರ್. ಅಷ್ಟು ಓಟು ನಿಮ್ಗೆ ಹಾಕಿದ್ದೀವಿ. ದಯಮಾಡಿ ಸರ್, ದಯಮಾಡಿ ನಮ್ಮಂತ ವಿಕಲಚೇತನರ ಕಷ್ಟ ಸುಖಗಳನ್ನು ನೋಡಿ ನಮ್ಮ ಶಾಪ ನಿಮ್ಮನ್ನು ಬಿಡುವುದಿಲ್ಲ. ನಿಮ್ಮ ವಿಕಲ ಶಾಪ ನಿಮ್ಮ ದುರ್ವ್ಯವಸ್ಥೆಯನ್ನು ನಿಮ್ಮ ಹಾಳು ಹಾಳು ಮಾಡ್ಬಿಡ್ತದೆ. ಕೇಳಿ Siddaramaiah sir, what is the meaning of empowerment? ಸಬಲೀಕರಣ ಅಂದ್ರೆ ಏನ್ ಸರ್? ಸಬಲೀಕರಣ ಅಂದ್ರೇನು? ಎರಡು ಕಾಲು ಅಪ್ಪ ಮುಖ್ಯ ಉಪ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್, ಎಲ್ಲಿದ್ದೀರಾ ಸ್ವಾಮಿ? ಡಿ ಕೆ ಶಿವಕುಮಾರ್ ಸರ್, ಎಲ್ಲಿದ್ದೀರಾ ನೀವು? ಶಕ್ತಿ ಯೋಜನೆ ಮುಖಾಂತರ ಎಲ್ಲರಿಗೂ ಎರಡು ಕಾಲು ಎರಡು ಕೈ ನೆಟ್ಗಿರೋರಿಗೆಲ್ಲ you can go ನಾವು ಎಂಜಾಯ್. ನಮ್ಗೊಂದು ಬಸ್ ಪಾಸ್ ಕೂಡ ಇಲ್ವಲ್ರಿ, ಒಂದ್ ನೂರು ರೂಪಾಯಿ ಮಾಸಾಸನ ಇಲ್ವಲ್ರಿ. ಆ ಹೆಂಗ್ರಿ ನಾವು ಸಬಲೀಕರಣ ಮಾಡೋದು? ಸಬಲೀಕರಣ ಅಂದ್ರೇನ್ರಿ? ಮಹಿಳೆ ಮತ್ತು ಮಕ್ಕಳ ಹಿರಿಯ ನಾಗರಿಕರ ಸಬಲೀಕರಣ ಅಂತ ಇಲಾಖೆ ಅಂತ ನಮ್ಮ ಸೇರಿಸಿದ್ರ ಸರ್. ಇವತ್ತು ಕೂಡ ವಿಕಲಚೇತನ ದಂಗೆ ಎದ್ದಿ ಕೋರ್ಟ್ ಹೋದ್ರು ಕೂಡ ಐದು ಯೋಜನೆಗಳನ್ನು ತಡೆಯುವ ಶಕ್ತಿ ವಿಕಲಚೇತನರಿಗಿದೆ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ನನಗೆ ಎರಡು ಮಕ್ಕಳಿತ್ತು. ಹಿರಿ ಮಗನಿಗೆ ಎರಡು ಎಕರೆ ಕೊಡ್ಬಿಟ್ಟು ಕಿರಿ ಮಗನಿಗೆ ಐದು ಜಮೀನು ಕೊಟ್ರೆ ನ್ಯಾಯ ಹಾಕಂಡ್ರಿ. What is the meaning of Ambedkar sir constitution? ಸಂವಿಧಾನ ಅಂದ್ರೇನ್ರಿ? ಸಂವಿಧಾನ ಅಂದ್ರೆ ಏನು ಸಿದ್ದರಾಮಯ್ಯ ಸರ್? ನೀವು ಸಂವಿಧಾನಾತ್ಮಕವಾಗಿ ವಿಧಾನಸೌಧದಲ್ಲಿ ಬುಕ್ಸ್ ಮಾತಾಡಲ್ಲ ಕಣ್ರಿ. ಇಲ್ಲಿ ಸಂವಿಧಾನ ಅಂದ್ರೆ ಏನ್ ಸಂವಿಧಾನ? What is the meaning of Ambedkar sir constitution? ಸಂವಿಧಾನ ಅಂದ್ರೆ ಏನ್ ಸರ್? ಸಂವಿಧಾನ ಎರಡು ಕಾಲು ಎರಡು ಕೈ ಇರೋರ್ಗೆ ಏನು ಇಲ್ವಂತೆ, ಎರಡು ಕಾಲು ಕೈ ಇರೋರ್ಗೆ ಎರಡು ಸಾವಿರ ಅಂತ. ನಮ್ಮ ರಾಜ್ಯದಲ್ಲಿ ಎಣ್ಣೆ ಕೊಡ್ಸಿಲ್ಲ ಕಣ್ರಿ. ಯಾರೋ ಪುಣ್ಯಾತ್ಮ ಹೇಳ್ತಾರೆ, ಏ ನೀನ್ ಹೆಂಡತಿ ಸಾವಿರ ಅಂತ. ನಾನು ಮದುವೆನೇ ಆಗಿಲ್ವ, ನಿಂತಿ ಅಂತ ಬಂದು ಸ್ವಾಮಿ ಅಂತ ಕೇಳ್ಬೇಕಂತ. ಎಲ್ರಿ ಎಲ್ರಿ ಎರಡ್ ಕಾಲು ಇರೋರಿಗೆ ಹೆಣ್ಣು ಸಿಗ್ತೀರ ಅವರೇ. ರಾಜ್ಯದ ರೈತರುಗಳು ಪರದಾಡ್ದ ಕೊಡ್ತಾರೆ. ನಿಮ್ಮ ಹತ್ರ ಮನವಿ ಮಾಡಿದ್ದಾರೆ, ರೈತರ ಹೆಣ್ಗೆ ಹೆಣ್ಮಕ್ಳು ಕೊಡ್ತಾ ಇಲ್ಲ ಅಂದ್ಮೇಲೆ ನಮ್ಮ ಅಂಗವಿಕಲ ಯಾರು ಹೆಣ್ ಕೊಡ್ತಾರೆ? ನಮ್ಗೆ ಅಯ್ಯಯ್ಯೋ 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 ಏನೇ ಬರಲು.
ಒಗ್ಗಟ್ಟಿರಲಿ. ಎಲ್ಲ ಹಿಂದೆ ಹಿಂದೆ.